ಇನ್ನು hassan ದಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಜಿಲ್ಲಾ ಚುನಾವಣಾ ಅಧಿಕಾರಿ ಕಚೇರಿಗೆ ಬಂದು ಸಾಂಕೇತಿಕವಾಗಿ ಉಮೇದುವಾರಿಕೆಯನ್ನು ಇವತ್ತು ಸಲ್ಲಿಸಿದ್ದಾರೆ. 4ನೇ ತಾರೀಕಿನಂದು ವಿಜೇಂದ್ರ ಹಾಗೂ ಕುಮಾರಣ್ಣ ಕೂಡ ಬರ್ತಾರೆ. ಜಿಲ್ಲೆಯ ಜನ ನನ್ನ ಕೆಲಸ ನೋಡಿ ಮತ ಕೊಡಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ ಅಂತ ನಾಮಪತ್ರ ಸಲ್ಲಿಕೆ ಆದ ಬಳಿಕ TV5 ಕನ್ನಡಕ್ಕೆ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದ್ಯಾರ್ದು ಕ್ಯಾಮ್ರಾ? ಟ್ರಾಫಿಕ್ ಸರ್, ಸ್ವಲ್ಪ ಹಿಂದೆ ಸ್ವಲ್ಪ.
ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ನಾಮಪತ್ರವನ್ನು ಸಾಂಕೇತಿಕವಾಗಿ ಸಲ್ಲಿಸಿರುವಂತದ್ದು. ನಮ್ಮ ಜೊತೆ ಮೈತ್ರಿ ಅಭ್ಯರ್ಥಿ ಇದ್ದಾರೆ ಸರ್. ಇವಾಗ ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಿದಿರಿ, ಏನ್ ಹೇಳ್ತೀರಿ ಸರ್?
ಸರ್, ಇವತ್ತು ನಾವು ಏನು ದೇವರ ಆಶೀರ್ವಾದದ ಮೇಲೆ ಹಾಗೂ ನಮ್ಮ ಹಿರಿಯ ಶಾಸಕರೆಲ್ಲರ ಆಶೀರ್ವಾದದ ಮೇಲೆ ಇವತ್ತು ಹಾಗೂ ನಮ್ಮ ಕಾರ್ಯಕರ್ತರು ಮುಖಂಡರುಗಳ ಎಲ್ಲರ ಆಶೀರ್ವಾದದ ಮೇಲೆ ಇವತ್ತು ಒಂದು ಸಾಂಕೇತಿಕವಾಗಿ ದೇವೇಗೌಡರ ಆಶೀರ್ವಾದನೂ ಪಡ್ಕೊಂಡ್ಬಂದೆ. ಸಾಂಕೇತಿಕವಾಗಿ ಇವತ್ತು ಒಂದು ನಾಮಪತ್ರಿಕೆ ಸಲ್ಲಿಕೆ ಮಾಡಿದ್ದೀವಿ. 4ನೇ ತಾರೀಕು ಒಂದು ಬೃಹತ್ ರ್ಯಾಲಿ ಮುಖಾಂತರ ಮತ್ತು ಹಾಗೂ ನಮ್ಮ ಎಲ್ಲ BJP ಮತ್ತು JDS ಎಲ್ಲ ಸ್ಟೇಟ್ ಲೀಡರ್ಸ್ ಮತ್ತು ಹಾಗೂ ನಮ್ಮ ಜಿಲ್ಲೆ ನಾಯಕರುಗಳ ಸಮೇತ ಬಂದು ಅವತ್ತು ಅಧಿಕೃತವಾಗಿ 2 ನಾಮಿನೇಷನ್ಗಳನ್ನ ಮಾಡೋಂಥ ಕೆಲಸನ ಮಾಡ್ತೀವಿ, ಸಲ್ಲಿಕೆ ಮಾಡೋಂಥ ಕೆಲಸನ ಮಾಡ್ತೀವಿ. ಖಂಡಿತವಾಗ್ಲೂ ಎಲ್ಲರೂ ಒಟ್ಟಿಗೆ ಹೋಗುವಂಥ ಕೆಲಸ ಮಾಡಿ ಈ ಸರಿ ನಾವು ಖಂಡಿತವಾಗ್ಲೂ hassan ಜಿಲ್ಲೆಯಲ್ಲಿ ಗೆಲ್ಸ್ಕೊಳ್ಳೋಂಥ ಕೆಲಸ
ಸರ್, ಈ ಬಾರಿ ಜಿಲ್ಲೆಯಲ್ಲಿ ಬಿಜೆಪಿ ನಾಯಕರು ಕೂಡ ನಾಮಪತ್ರ ನೆಕ್ಸ್ಟ್ ನೀವು 4ನೇ ತಾರೀಕು ನಾಮಪತ್ರ ಸಲ್ಲಿಸ್ತೀರಿ ಅಧಿಕೃತವಾಗಿ, ಅವತ್ತೆಲ್ಲರೂ ಕೂಡ ಬರ್ತಾರೆ ಸರ್, ಯಾರ್ಯಾರು ಬರ್ತಾರೆ ಅಂತ?
ಸರ್, ಅವತ್ತು ನಮ್ಗೆ ಈಗಾಗಲೇ ಬೆಳಗ್ಗೆ ಫೋನ್ ಮಾಡಿದ್ದೆ ಯಡಿಯೂರಪ್ಪ ಸಾಹೇಬ್ರಿಗೆ, ವಿಜೇಂದ್ರಣ್ಣಗೆ. ಅವರು ಸಂಪೂರ್ಣ ನನ್ನ ಮಗನ ರೀತಿಯಲ್ಲಿ ಆಶೀರ್ವಾದ ಮಾಡ್ತೀನಿ ಅಂತ ಯಡಿಯೂರಪ್ಪ ಸಾಹೇಬ್ರು ಮಾತಾಡಿ ಅವರು ತುಮಕೂರ್ಗೆ ಹೋಗಿ ಅವತ್ತೊಂದು ದಿವಸ ತುಮಕೂರು ಇಟ್ಕೊಂಡಿದ್ದಾರೆ. ತುಮಕೂರ್ಗೆ ಹೋಗಿ ನಂತರ hassan ಗೆ ಬಂದು ಬರ್ತೀವಿ ಅಂತ ಹೇಳಿದಾರೆ. ನಾನು ಪ್ರಯಾರಿಟಿ ಕೊಟ್ಟು ನಾನು ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಏನ್ 4ನೇ ತಾರೀಕು ಶುಕ್ರವಾರ ಇದೆ, ವಿ ಸೋಮಣ್ಣ ಅವರ ನಾಮಪತ್ರ ಸಲ್ಲಿಕೆ ಆದ್ಮೇಲೆ ನಂತರ hassan ಗೆ ಬಂದು ಅವರು ಕೂಡ ನಮ್ಮ ದೇವೇಗೌಡರು ಸಾಹೇಬ್ರ ಜೊತೆ ಜೋಡಿಸಿ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ. ಅದಲ್ದೇನೆ ಇವತ್ತು CT Ravi ಅಣ್ಣನೂ ಬರ್ತೀವಿ ಅಂತ ಹೇಳಿದ್ದಾರೆ. ವಿ ಸೋಮಣ್ಣ ಅವ್ರು ಮುಗಿಸಿ ನನ್ ಬರೋದಾದ್ರೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರು, HK Suresh ಅಣ್ಣ ಅವ್ರು ಇರ್ಬೋದು, ಪ್ರೀತಮ್ ಗೌಡ್ರು ಇರ್ಬೋದು, ಆಮೇಲೆ ನಮ್ಮ ಬೆಳ್ಳಿ ಪ್ರಕಾಶ್ ಅಣ್ಣ ಇರ್ಬೋದು, ಆಮೇಲೆ ನಮ್ಮ ಇವರು ಸಿಮೆಂಟ್ ಮಂಜಣ್ಣ ಅವ್ರು ಇರ್ಬೋದು, ಮತ್ತೆ ಯೋಗ ರಮೇಶ್ ಅಣ್ಣ ಇರ್ಬೋದು, ಎಲ್ಲರೂ ಕೂಡ ಇವತ್ತು ವಿಶ್ವಾಸನ ಮೂಡಿಸಿ ಬರ್ತೀವಿ, ನಾವು ನಿಮ್ ಜೊತೆ ಇರ್ತೀವಿ ಅನ್ನೋ ಒಂದು ಭಾವನೆಯಲ್ಲಿ ಶಕ್ತಿ ತುಂಬ ಅಂತ ಕೆಲಸ ಮಾಡ್ತೀವಿ.
ಸರ್, ಕೊನೆಯದಾಗಿ hassan ಜಿಲ್ಲೆಯ ಜನರಿಗೆ ಏನ್ ಹೇಳಿಕ್ ಬಯಸ್ತೀರಿ ಸರ್? ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಸಿರುವಂತಂದ್ರೆ ಸಂಸದರಾಗಿ ಒಂದ್ ಬಾರಿ ಆಯ್ಕೆ ಆಗಿದ್ರಿ, ಈಗ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾರಂತ hassan ಜಿಲ್ಲೆ ಜನರಿಗೆ ಏನ್ ಹೇಳ್ತೀರಿ?
ಸರ್, ನಾನು ಏನು ಹೇಳೋದಿಲ್ಲ. 5 ವರ್ಷ ಸಮಗ್ರವಾಗಿ ನಾನು ಏನು ಕಾರ್ಯರೂಪಗಳು ಮಾಡಿದ್ದೀನಿ, ನಾನು ಯಾವುದೇ ರೀತಿ ಒಂದು ದಿನನೂ ಕೂಡ ರಜಾ ಹಾಕ್ದೇನೆ 5 ವರ್ಷ ಸತತವಾಗಿ ಜನರ ಜೊತೆ ಬೆರ್ತಿ ಇವತ್ತು ಜನರ ಕಷ್ಟ ಸುಖನ ಅರ್ಥ ಮಾಡ್ಕೊಂಡು ಅವರ ಕಣ್ಣೀರು ಒರೆಸೋ ಅಂತ ಕೆಲಸನ ಮಾಡಿ ಇವತ್ತು ಬಹಳಷ್ಟು ಕಡೆ ಅಭಿವೃದ್ಧಿಗಳನ್ನ ಮಾಡೋ ಅಂತ ನಿಟ್ಟಲ್ಲಿ ಇವತ್ತು ಎಲ್ಲಾ ಕಡೆನೂ ಸಮಗ್ರವಾಗಿ ಅಭಿವೃದ್ಧಿ ಮಾಡೋದು ಮತ್ತು ಹಾಗೂ ಸಾಮಾಜಿಕ ನ್ಯಾಯ ಕೊಡೋ ಅಂತ ಕೆಲಸನ ಏನು ಮಾಡಿದ್ದೀವಿ, ನಮ್ಮ ಜಿಲ್ಲೆ ಜನತೆ ಎಲ್ಲದನ್ನೂ ಗಮನಿಸೋ ಅಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಈ 5 ವರ್ಷದಲ್ಲಿ ಏನ್ ನಾನು ಮಾಡಿರೋ ಕೆಲ್ಸಗಳನ್ನ ಕಾರ್ಯರೂಪಗಳು ಇವತ್ತು ಆಗ್ಲೇ ಎಲ್ಲ ಕಡೆ ಇದೆ, ಪ್ರಚಾರದಲ್ಲಿದೆ ಅದು. ಹಾಗಾಗಿ ಅದನ್ನ ಗುರುತಿಸಿ ಇವತ್ತು ನನಗೆ ಮತ್ತೊಮ್ಮೆ ಅವರು ಅವಕಾಶ ಮಾಡಿಕೊಟ್ರೆ ಖಂಡಿತವಾಗ್ಲೂ 100ಕ್ಕೆ 100 ಭಾಗ ಈ ಜಿಲ್ಲೆ ಜನತೆಗೆ ನನ್ನ ಜೀವನ ಮುಡುಪಾಗಿಟ್ಟೆ ಅವರ ಕೆಲಸ ಮಾಡ್ತೀನಿ ಅಂತ ಹೇಳಿ ಅವರೆಲ್ಲರ ಆಶೀರ್ವಾದ ಪಡೆಯೋದಕ್ಕೆ ಆಸೆ ಪಡ್ತೀನಿ ಸರ್.
ಇದಿಷ್ಟು ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಹೇಳುವಂತ ಮಾತು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ.